ಈ ರೀತಿ ಉದ್ದ ಕೂದಲು ಮತ್ತು ದಪ್ಪ ಕೂದಲು ನಿಮಗೂ ಬೇಕಾ? ಹಾಗಿದ್ರೆ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಿರೋ ಟಿಪ್ನ ನೀವು ಫಾಲೋ ಮಾಡಿದ್ರೆ ನಿಮ್ಮ ಕೂದಲು ಸಹ ಉದ್ದ, ದಪ್ಪ, ದಟ್ಟವಾಗುತ್ತೆ. ನೀವು ಸಹ ನಿಮ್ಮ ಉದ್ದವಾದ ಕೂದಲಿಂದ ತುಂಬ ಸುಂದರವಾಗಿ ಕಾಣ್ತೀರಾ. ಹಾಗಾಗಿ ವಿಡಿಯೋನಲ್ಲಿ ಸ್ಕಿಪ್ ಮಾಡದೆ ನೋಡಿ. ನಾವು ಉದ್ದ ಕೂದಲಿಗೆ ಮತ್ತು ದಪ್ಪ ಕೂದಲಿಗೆ ಏನೆಲ್ಲ ರೆಮಿಡೀಸ್ನ, ಹೋಮ್ ರೆಮಿಡೀಸ್ನ ಮಾಡ್ಕೊಬೇಕು, ಅದರಿಂದ ನಮಗೆ ಯಾವುದೆಲ್ಲ ಬೆನಿಫಿಟ್ ಇದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೂ ಮುಂಚೆ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಾನಿಲ್ಲಿ ಒಂದು ಬೌಲ್ ತಗೊಂಡಿದ್ದೀನಿ, ಅದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕಿದ್ದೀನಿ. ಆಮೇಲೆ ಅದಕ್ಕೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಟೀ ಪೌಡರ್ ಹಾಕಿದ್ದೀನಿ. ಟೀ ಪೌಡರ್ ನಮ್ಮ ಕೂದಲನ್ನು ಉದ್ದ ಮತ್ತು ದಪ್ಪ ಮಾಡುತ್ತೆ. ನಮ್ಮ ಕೂದಲನ್ನು ಯಾವಾಗಲೂ ಕಪ್ಪಾಗಿರಲು ಇದು ಸಹಾಯ ಮಾಡುತ್ತೆ. ನಮಗೆ ವೈಟ್ ಹೇರ್ಸ್ ಏನಾದರೂ ಆಗ್ತಾಯಿದ್ರೆ ಅದನ್ನು ಕಂಟ್ರೋಲ್ ಮಾಡುತ್ತೆ ಮತ್ತು ವೈಟ್ ಹೇರ್ಸ್ ಆಗೋದ್ರಿಂದ ತಪ್ಪಿಸುತ್ತೆ. ನಮಗೆ ಆಲ್ರೆಡಿ ವೈಟ್ ಹೇರ್ಸ್ ಇದ್ದರೆ ಅದನ್ನು ಸಹ ಕಪ್ಪು ಮಾಡುತ್ತೆ ಈ tea powder. Just two tea ಸ್ಪೂನಷ್ಟು ಟೀ ಪೌಡರ್ ಹಾಕಿ ಒಂದು ಗ್ಲಾಸ್ ನೀರಿಗೆ ಅದನ್ನು ನಾವು ಚೆನ್ನಾಗಿ ಕುದಿಸ್ಕೊಬೇಕು. ಒಂದು ಗ್ಲಾಸ್ ನೀರು ಮುಕ್ಕಾಲು ಗ್ಲಾಸ್ ಆಗುವಷ್ಟು ನಾವು ಅದನ್ನು ಕುದಿಸ್ಕೊಬೇಕು. ಟೀ ಪೌಡರ್ ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬ ಸಹಾಯ ಮಾಡುತ್ತೆ ಮತ್ತು ನಮ್ಮ ಕೂದಲನ್ನು ಸದಾಕಾಲ ಕಪ್ಪಾಗಿರಲು ಇದು ನಮಗೆ ಹೆಲ್ಪ್ ಮಾಡುತ್ತೆ. ನೀವು ಈ ಟ್ರಿಕ್ನ ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೀವು ಇದನ್ನು ಬಳಸಿದ ಮೇಲೆ ನಿಮಗೆ ಯಾವುದೇ ಹೇರ್ ಕಂಡೀಷನ್ ಹಾಕೋ ಅವಶ್ಯಕತೆ ಇಲ್ಲ, ಯಾವುದೇ ಶ್ಯಾಂಪು ಹಾಕೋ ಅವಶ್ಯಕತೆ ಇಲ್ಲ, ಮತ್ತು ಎಣ್ಣೆನೂ ಸಹ ಹಾಕೋ ಅವಶ್ಯಕತೆ ಇಲ್ಲ ನಿಮ್ಮ ಕೂದಲಿಗೆ. ಹೌದು, ಈ ರೀತಿ ಮಾಡೋದ್ರಿಂದ ನಿಮಗೆ ಇದೆಲ್ಲ ಬೆನಿಫಿಟ್ ಇದೆ. ಮತ್ತು ಅದ್ರ ಜೊತೆ ನಿಮ್ಮ ಕೂದಲು ಸಹ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಿಮಗೇನಾದರೂ ಹೇರ್ ಫಾಲ್ ಆಗ್ತಿದೆ ಅದಂತೂ ನಿಜವಾಗ್ಲೂ ಕಂಟ್ರೋಲ್ ಆಗುತ್ತೆ. ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಕೂದಲು ಹುಲ್ಲು ಬೆಳೆದಂಗೆ ಬೆಳೆಯುತ್ತೆ ಮತ್ತು ನಿಮ್ಮ ಕೂದಲು ಎಷ್ಟು ಶೈನಿಂಗ್ ಮತ್ತು ಎಷ್ಟು ಚೆನ್ನಾಗಿ ಸಿಲ್ಕಿಯಾಗಿ ಇರ್ತವೆ ಗೊತ್ತಾ? ನೀವು ಟ್ರೈ ಮಾಡಿ ಆ ನಂತರ ಹೇಳಿ. ನೋಡಿ, ಟೀ ಡಿಕಾಕ್ಷನ್ ರೆಡಿಯಾಗಿದೆ. ಅದನ್ನು ಒಂದು ಬೌಲ್ಗೆ ಸೋಸ್ಕೊಳ್ಳಿ. ನಿಮಗೆ ಆ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಸೋಸ್ಕೊಂಡ್ರೆ ಸಾಕು. ಇದು ನಾವು ಇಲ್ಲಿ ಮಾಡ್ತಾ ಇರೋದು ನ್ಯಾಚುರಲ್ ಶ್ಯಾಂಪು. ಹೇಗೆ ನ್ಯಾಚುರಲ್ ಶ್ಯಾಂಪು ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತ. ಇನ್ನೊಂದು ಸ್ವಲ್ಪ ಮಿಕ್ಕಿದೆ, ಅದನ್ನು ಹಾಗೆ ಇಡಿ, ಅದು ಯೂಸ್ ಆಗುತ್ತೆ. ನೋಡಿ, ಇಷ್ಟು ನನ್ನ ಕೂದಲಿಗೆ ಸಾಕಾಗುತ್ತೆ, ಅಷ್ಟು ತೊಗೊಂಡಿದ್ದೀನಿ. ನಿಮಗೆ ಗೊತ್ತಾಗುತ್ತಲ್ಲ ನಿಮ್ಮ ಹೇರ್ಸ್ಗೆ ಎಷ್ಟು ಬೇಕೋ ಅಷ್ಟು ಅಂತ, ಅಷ್ಟು ತೊಗೊಂಡ್ರೆ ಸಾಕು. ಇನ್ನು ಮಿಕ್ಕಿದ್ದನ್ನ ಹಾಗೆ ಇಡಿ, ಅದನ್ನು ಏನು ಮಾಡಬೇಕು ಅಂತ ನಾನು ಮುಂದೆ ಹೇಳ್ತೀನಿ. ನೋಡಿ, ಇಷ್ಟು ನನಗೆ ಹೇರ್ಸ್ಗೆ ಸಾಕಾಗುತ್ತೆ, ಅಷ್ಟು ನಾನು ತೊಗೊಂಡಿದ್ದೀನಿ. ಅದನ್ನು ಬೌಲ್ಗೆ ನಾವು ಟ್ರಾನ್ಸ್ಫರ್ ಮಾಡಿದ ಮೇಲೆ ಅದನ್ನು ಪಕ್ಕಕ್ಕಿಡಿ. ಅದು ಸ್ವಲ್ಪ ಬಿಸಿ ಆರಬೇಕು, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು. ನಾನಿನ್ನು ಇಲ್ಲಿ ಮಿಕ್ಕಿತ್ತಲ್ಲ ಆ ಟೀ ಡಿಕಾಕ್ಷನ್, ಅದಕ್ಕೆ ಸಹ ಮತ್ತೆ ನಾನು ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕ್ತಾಯಿದ್ದೀನಿ.
ನಂತರ ಒಂದು ಹತ್ತು ಲವಂಗ ಹಾಕ್ತಾಯಿದ್ದೀನಿ. ಲವಂಗನೂ ಸಹ ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬ ಸಹಾಯ ಮಾಡುತ್ತೆ. ನಮ್ಮ ಕೂದಲು ಯಥೇಚ್ಛವಾಗಿ ಬೆಳೆಯೋದಕ್ಕೆ ಮತ್ತು ಹೇರ್ ಫಾಲ್ ಕಂಟ್ರೋಲ್ ಆಗೋದಕ್ಕೆ, ನಮ್ಮ ಕೂದಲು ಅತಿ ಬೇಗನೆ ಬಿಳಿ ಆಗೋದನ್ನು ತಡೆಗಟ್ಟುತ್ತೆ. ಈ ರೀತಿ ನಾವು ಮಾಡಿಕೊಂಡು ನಾವು ಮನೆಯಲ್ಲೇ ಹಚ್ಕೊಳ್ಳೋದ್ರಿಂದ ನಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳೀತವೆ. ನಂತರ ಅದೇ ಟೀ ಡಿಕಾಕ್ಷನ್ಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಅಗಸೆ ಬೀಜನ ಹಾಕ್ತಾಯಿದ್ದೀನಿ. ಅಗಸೆ ಬೀಜನೂ ಸಹ ನಮ್ಮ ಹೇರ್ ಫಾಲ್ ಕಂಟ್ರೋಲ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಮತ್ತು ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬ ಸಹಾಯ ಮಾಡುತ್ತೆ. ಇವಿಷ್ಟನ್ನು ಹಾಕ್ಕೊಂಡು ಮತ್ತೆ ನಾವು ಸ್ಟವ್ ಮೇಲೆ ಇಟ್ಟು ಚೆನ್ನಾಗಿ ಕುದಿಸ್ಕೊಬೇಕು. ಸಣ್ಣ ಉರಿಲಿ ಇದು ಕುದಿಸ್ಕೊಬೇಕು. ಒಂದು ಲೋಟದ ನೀರಷ್ಟು, ಮುಕ್ಕಾಲು ಲೋಟದಷ್ಟು ಆಗಬೇಕು. ಅಲ್ಲಿವರೆಗೂ ನಾವು ಕುದಿಸ್ಕೊಬೇಕು. ಯಾಕೆಂದರೆ ಅದರ ಅಂಶಗಳೆಲ್ಲ ನೀರಿನಲ್ಲಿ ಬಿಟ್ಕೋಬೇಕು, ಆವಾಗಲೇ ಅದು ವರ್ಕ್ ಆಗೋದು. ನಂತರ ಅದು ಚೆನ್ನಾಗಿ ಕಾದ ಮೇಲೆ ಒಂದು ಬೌಲ್ಗೆ ಅದನ್ನು ಮತ್ತೆ ಟ್ರಾನ್ಸ್ಫರ್ ಮಾಡ್ಕೊಬೇಕು. ನೋಡಿ, ಇಲ್ಲಿ ಅದು ಚೆನ್ನಾಗಿ ಕಾದಿದೆ. ಚೆನ್ನಾಗಿ ಕಾದಿರೋ ಅಂಥ ನಮ್ಮ ಟೀ ಡಿಕಾಕ್ಷನ್ ಅದನ್ನು ಒಂದು ಬೌಲ್ಗೆ ಮತ್ತೆ ಟ್ರಾನ್ಸ್ಫರ್ ಮಾಡ್ಕೊಬೇಕು, ಸೋಸ್ಕೊಬೇಕು. ಈ ಸೋಸಿರೋಂಥ ಡಿಕಾಕ್ಷನ್ನ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಬೋದು. ಇದು ತಣ್ಣಗಾದ ನಂತರ ನಿಮಗೆ ಆ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಿಕೊಂಡು ಇನ್ನು ಮಿಕ್ಕಿದನ್ನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ನೆಕ್ಸ್ಟ್ ಟೈಮ್ ನೀವು ಯೂಸ್ ಮಾಡ್ಕೊಳ್ಳಿ. ನನಗೂ ಇದು ಇಷ್ಟೊಂದು ಜಾಸ್ತಿ ಆಗುತ್ತೆ, ಹಾಗಾಗಿ ನಾನು ಇದನ್ನೆಲ್ಲ ಅರ್ಧ ಮಾತ್ರ ಬಳಸಿದ್ದೀನಿ, ಇನ್ನರ್ಧ ಹಾಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಬಿಸಿ ಫ್ರಿಜ್ಜಲ್ಲಿ ಇಡಬಾರ್ದು, ತಣ್ಣಗಾದ್ಮೇಲೆ ಒಂದು ಏರ್ಟೈಟ್ ಕಂಟೈನರ್ಗೆ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ. ನೋಡಿ, ಇಲ್ಲಿ ನಾನು ಮುಂಚೆ ಟೀ ಡಿಕಾಕ್ಷನ್ ಮಾಡಿ ಇಟ್ಕೊಂಡಿದ್ನಲ್ಲ, ಬರೀ ಟೀ ಪೌಡರ್ ಹಾಕಿ ಮಾಡಿದ್ನಲ್ಲ ಆ ಟೀ ಡಿಕಾಕ್ಷನ್ ಇದು. ಅದಕ್ಕೆ ನಾನು ಯೂಸ್ ಮಾಡೋ ಅಂಥ ಒಂದು ಶ್ಯಾಂಪು, ನನಗೆ ಒಂದು ಶ್ಯಾಂಪು ಆದರೆ ಆಗುತ್ತೆ. ಒಂದು ಶ್ಯಾಂಪುನ ಹಾಕೋತಾ ಇದ್ದೀನಿ. ನೀವು ಯಾವುದೇ ಶ್ಯಾಂಪು ಯೂಸ್ ಮಾಡಿ ಅದನ್ನು ಇದಕ್ಕೆ ಹಾಕೊಬೋದು. ನಾವು ಡೈರೆಕ್ಟಾಗಿ ಶ್ಯಾಂಪುನ ಅಪ್ಲೈ ಮಾಡೋದಕ್ಕಿಂತ ಈ ರೀತಿ ನಾವು ಮಾಡಿಕೊಂಡು ಅಷ್ಟು ನಮ್ಮ ಕೂದಲಿಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳೀತವೆ. ದಟ್ಟವಾಗಿ ಬೆಳೆಯೋದ್ರ ಜೊತೆ ನಮ್ಮ ಕೂದಲು ಸದಾ ಕಪ್ಪಾಗಿರಲು ಇದು ಸಹಾಯ ಮಾಡುತ್ತೆ. ಹೇರ್ ಫಾಲ್ ಏನಾದರೂ ಆಗ್ತಿದೆ ಆದರೂ ಸಹ ಕಂಟ್ರೋಲ್ ಆಗುತ್ತೆ. ನೀವೇ ನೋಡಿ, ಇಲ್ಲಿ ಶ್ಯಾಂಪು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಟೀ ಡಿಕಾಕ್ಷನ್ ಮುಂಚೆ ನಾನು ಮಾಡಿದ್ನಲ್ಲ, ಬರೀ ಟೀ ಪೌಡರ್ ಹಾಕಿ ಆ ಡಿಕಾಕ್ಷನ್, ಅದಕ್ಕೆ ನೀವು ಈ ರೀತಿ ಮಾಡ್ಕೋಬೇಕು. ನೀವು ಯಾವಾಗಲೇ ಶ್ಯಾಂಪು ಮಾಡಲಿ ಈ ರೀತಿ ನೀವು ಮಾಡಿಕೊಂಡು ನೀವು ತಲೆ ಸ್ನಾನ ಮಾಡೋದ್ರಿಂದ ನಿಮ್ಮ ಕೂದಲಿಗೆ ತುಂಬಾ ಒಳ್ಳೆಯ ಬೆನಿಫಿಟ್ ಇದು ಕೊಡುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ, ಒಂದು ತಿಂಗಳು ಇದನ್ನು ನೀವು ಮಾಡಿ ನೋಡಿ, ನಿಮಗೆ ಇದರ ರಿಸಲ್ಟ್ ಎಷ್ಟು ಪಕ್ಕಾ ಅಂತ ಗೊತ್ತಾಗುತ್ತೆ. ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ನೊರೆ ಬರುತ್ತೆ. ಇದು ಶ್ಯಾಂಪು ರೀತಿಯೇ ವರ್ಕ್ ಆಗುತ್ತೆ, ಏನು ತೊಂದರೆ ಇಲ್ಲ. ನೀವು ಇದನ್ನು ಹಾಕ್ಕೊಂಡು ತಲೆ ಸ್ನಾನ ಮಾಡ್ಬೋದು. ಇದನ್ನು ನೀವು ಶ್ಯಾಂಪು ಹಾಕುವಾಗ ತುಂಬ ಬಿಸಿ ಇರುವಾಗ ಹಾಕಬಾರ್ದು, ಸ್ವಲ್ಪ ಬಿಸಿ ಇದ್ದಾಗ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬ ಬಿಸಿ ಇರುವಾಗ ಹಾಕಬಾರ್ದು. ನಂತರ ನಾನಿಲ್ಲಿ ರೆಡಿ ಮಾಡ್ಕೊತಾ ಇರೋದು natural hair spray, natural hair serum ಅಂತ ಹೇಳ್ಬೋದು.
ನಾನು ಟೀ ಡಿಕಾಕ್ಷನ್ ಮಾಡಾದ ನಂತರ ಅಗಸೆ ಬೀಜ ಮತ್ತು ಲವಂಗ ಎಲ್ಲ ಹಾಕಿ ಕುದಿಸಿಟ್ಕೊಂಡಿದ್ನಲ್ಲ, ಆ ನೀರನ್ನ ಇಲ್ಲಿ ತೊಗೊಬೇಕು. ಒಂದು ಬೌಲ್ಗೆ ಅದು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಇನ್ನು ಮಿಕ್ಕಿದ್ದನ್ನ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನನಗಿಲ್ಲಿ ಇಷ್ಟು ಆದರೆ ಸಾಕಾಗುತ್ತೆ, ಅಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ನೀವು ಕೊಬ್ಬರಿ ಎಣ್ಣೆ, ನಾನಿಲ್ಲಿ ಬಳಸ್ತಾ ಇರೋದು ಪ್ಯೂರ್ ಕೊಬ್ಬರಿ ಎಣ್ಣೆ. ನೀವು ಸಹ ಆದಷ್ಟು ಪ್ಯೂರ್ ಬಳಸಿದ್ರೆ ನಿಮಗೆ ಒಳ್ಳೆಯದು. ಇದನ್ನು ನಾವು ಈ ರೀತಿ ಎಣ್ಣೆ ಹಾಕ್ಕೊಂಡು, ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೀವು ಕೊಬ್ಬರಿ ಎಣ್ಣೆನೇ ಹಾಕಬೇಕು ಅಂತೇನಿಲ್ಲ, ಹರಳೆಣ್ಣೆ ಹಾಕ್ಕೊಳ್ಳಿ ಅಥವಾ ನಿಮಗೆ ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅದನ್ನು ಹಾಕ್ಕೊಳ್ಳಿ. ಎಳ್ಳೆಣ್ಣೆ ಸಹ ಹಾಕ್ಬೋದು. ಎಳ್ಳೆಣ್ಣೆ ಇದ್ದಿದ್ದು ಗುಡ್ ರಿಸಲ್ಟ್ ಸಿಗುತ್ತೆ ನಿಮಗೆ. ಎಳ್ಳೆಣ್ಣೆ ಹಾಕ್ಬೋದು, ಆಲಿವ್ ಆಯಿಲ್ ಹಾಕ್ಬೋದು, ಬಾದಾಮ್ ಆಯಿಲ್ ಹಾಕ್ಬೋದು. ಯಾವ ಎಣ್ಣೆ ನಿಮಗೆ ಕಂಫರ್ಟ್ ಅನಿಸುತ್ತೋ ಆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಇದು ರೆಡಿ ಇದೆ ನಮ್ಮ ಹೇರ್ಗೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ. ಇದನ್ನು ಯಾವಾಗ ಅಪ್ಲೈ ಮಾಡಬೇಕು ಮತ್ತು ಹೇಗೆ ಅಪ್ಲೈ ಮಾಡಬೇಕು ಅಂತ ನಾನು ಹೇಳ್ತೀನಿ, ಮುಂದೆ ನೋಡಿ. ಇದನ್ನು ಅಪ್ಲೈ ಮಾಡೋದಕ್ಕೆ ನಮ್ಮ ಹೇರ್ಗೆ ಯಾವುದೇ ಎಣ್ಣೆ ಹಚ್ಚಿರಬಾರ್ದು, ನಮ್ಮ ಕೂದಲಿಗೆ ಯಾವುದೇ ಎಣ್ಣೆ ಹಚ್ಚಿರಬಾರ್ದು. ಆಗ ಇದನ್ನು ಅಪ್ಲೈ ಮಾಡಬೇಕು. ನೋಡಿ, ಇಲ್ಲಿ ನಾನು ಒಂದು ಹತ್ತಿ ಸಹಾಯದಿಂದ ಇದನ್ನು ಹಚ್ಕೋತಾ ಇದ್ದೀನಿ. ನಮ್ಮ ಕೂದಲಿಗೆ ನೀಟಾಗಿ ಡಿವೈಡ್ ಮಾಡಿಕೊಂಡು ಅದನ್ನು ಹತ್ತಿಯ ಸಹಾಯದಿಂದ ಈ ರೀತಿ ಹಚ್ಕೊಬೇಕು. ನಿಮಗೆ ಹಚ್ಕೊಳ್ಳೋಕೆ ಈ ರೀತಿ ಆಗಲಿಲ್ಲ ಅಂದರೆ ಸ್ಪ್ರೇ ಬಾಟ್ಲ್ ಇದ್ದರೆ ಅದನ್ನು ಸಹ ನೀವು ಸ್ಪ್ರೇ ಮಾಡಿಕೊಂಡು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಸ್ಪ್ರೇ ಮಾಡ್ಕೊಬೋದು ನಿಮ್ಮ ಹೇರ್ಸ್ಗೆ. ಅಥವಾ ನಿಮ್ಮ ಮನೇಲಿ ಯಾರಾದರೂ ಇನ್ನೊಬ್ಬರು ಇದ್ದಾರೆ ಹಚ್ಚೋದಕ್ಕೆ ಹೆಲ್ಪ್ ಮಾಡ್ತಾರೆ ಅನ್ನೋದಿದ್ದರೆ ನೀವು ಅವ್ರ ಹತ್ರ ಈ ರೀತಿ ನೀಟಾಗಿ ಕೂದಲೆಲ್ಲ ಡಿವೈಡ್ ಮಾಡಿಕೊಂಡು ಅದನ್ನು ಹಚ್ಚಿಸ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಬೇಕು. ಮಸಾಜ್ ಮಾಡಿ ಚೆನ್ನಾಗಿ ಒಂದು ಎರಡು ಅವರ್ ಬಿಡಬೇಕು ಇದನ್ನು. ಎರಡು ಅವರ್ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಒನ್ ಅವರ್ ಆದರೂ ನಿಮ್ಮ ಕೈಲಿ ಬಿಡಿ. ಇಲ್ಲ ಅಂದರೆ ನೀವು ನೈಟ್ ಇದನ್ನು ಹಚ್ಕೊಂಡು ಬೆಳಗ್ಗೆ ಎದ್ದು ಸ್ನಾನ ಮಾಡ್ತೀನಿ ಅನ್ನೋದಾದರೆ ಮಾಡ್ಬೋದು. ಯಾ ಏನೂ ತೊಂದರೆ ಇಲ್ಲ, ಅದು ಇನ್ನೂ ಒಳ್ಳೆ ಗುಡ್ ರಿಸಲ್ಟ್ ಸಿಗುತ್ತೆ ನಿಮಗೆ. ಈ ರೀತಿ ಎಲ್ಲ ಹಚ್ಕೊಂಡು ನಿಮ್ಮ ಕೂದಲಿಗೆ, ಕೂದಲಿನ ಬುಡಕ್ಕೆ ಇದು ಹೋಗಬೇಕು. ಕೂದಲಿನ ಬುಡಕ್ಕೆಲ್ಲ ನೀಟಾಗಿ ಹಚ್ಕೊಂಡು ಮಸಾಜ್ ಮಾಡಿಕೊಂಡು ಮತ್ತು ಇದನ್ನು ಕೂದಲಿನ ತುದಿವರೆಗೂ ಸಹ ಹಚ್ಚಬೇಕು. ಆಗ ಇದು ನಿಮಗೆ ಒಂದು ಒಳ್ಳೆ ಏರ್ ಕಂಡೀಷನ್ ಆಗಿ ಇದು ವರ್ಕ್ ಮಾಡುತ್ತೆ. ಎಷ್ಟು ಚೆನ್ನಾಗಿರ್ತವೆ ಅನ್ಕ ಅಂತೀರಾ ಕೂದಲು. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ಅಷ್ಟು ಚೆನ್ನಾಗಿ ನಿಮ್ಮ ಕೂದಲು ಆಗುತ್ತೆ. ಯಾವುದೇ ಹೇರ್ ಕಂಡೀಷನ್ ಹಾಕೋದೇ ಬೇಡ, ಅಷ್ಟು ಚೆನ್ನಾಗಿ ನೀಟಾಗಿ ಹೇರ್ ಕೂತ್ಕೋತವೆ. ಈ ರೀತಿ ನೀವು ಹಚ್ಕೊಂಡು ಮಸಾಜ್ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ಎಲ್ಲ ಸ್ಕ್ಯಾಲ್ಪ್ಗೆ ಅದು ಹೋಗಬೇಕು. ಆಗ ನಮ್ಮ ಕೂದಲಿನ ಬುಡ ತುಂಬ ಸ್ಟ್ರಾಂಗ್ ಆಗುತ್ತೆ ಮತ್ತು ನಮಗೆ ಹೇರ್ ಫಾಲ್ ಆಗೋದು ಇದು ಕಂಟ್ರೋಲ್ ಮಾಡುತ್ತೆ. ಹಾಗೂ ನಮ್ಮ ಹೇರ್ನ ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ಇದು ಸಹಾಯ ಮಾಡುತ್ತೆ. ವಾರಕ್ಕೆ ಅಟ್ಲೀಸ್ಟ್ ಇದನ್ನು ಒಂದು ಸಾರಿ ಈ ಥರ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಅಂತ.
ನಿಮಗೆ ಇನ್ನೂ ಬೇಗ ರಿಸಲ್ಟ್ ಸಿಗಬೇಕು ಅಂದರೆ ಇದನ್ನು ವಾರಕ್ಕೆ ಎರಡು ಬಾರಿ ಈ ರೀತಿ ಹಚ್ಕೊಂಡು ನೀವು ತಲೆ ಸ್ನಾನ ಮಾಡೋದ್ರಿಂದ ನಿಮ್ಮ ಕೂದಲಿನ ಬೆಳವಣಿಗೆ ತುಂಬ ಚೆನ್ನಾಗಿ ಆಗುತ್ತೆ. ನಿಮ್ಮ ಕೂದಲಿಗೆ ಯಾವುದೇ ಡ್ಯಾಮೇಜ್ ಆಗಬಾರ್ದು ಮತ್ತು ನಿಮ್ಮ ಕೂದಲು ತುಂಬ ಚೆನ್ನಾಗಿರಬೇಕು ಅಂದರೆ ನೀವು ಅತಿ ಬಿಸಿ ನೀರನ್ನು ನಿಮ್ಮ ತಲೆ ಕೂದಲಿಗೆ ಹಾಕಬಾರ್ದು ಮತ್ತು ಬಿಸಿ ನೀರು ಸಹ ಹಾಕಬಾರ್ದು. ಉಗುರು ಬಿಸಿ ನೀರನ್ನ ಹಾಕಿದ್ರೆ ನಮ್ಮ ಕೂದಲು ಯಾವಾಗಲೂ ತುಂಬ ಚೆನ್ನಾಗಿರ್ತವೆ ಮತ್ತು ನಮಗೆ ಹೇರ್ ಫಾಲ್ ಆಗೋದಿಲ್ಲ, ಕೂದಲಿನ ಬೆಳವಣಿಗೆಯೂ ಸಹ ತುಂಬ ಚೆನ್ನಾಗಿ ಆಗುತ್ತೆ. I think ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಡಿ. Thank you for watching and love you all.